ನಮ್ಮ ಹೆಸರು ಸರ್?
ನಾಗರಾಜ್ ಅಂತ.
ಕೇಂದ್ರದಲ್ಲಿ 10 ವರ್ಷ ಮೋದಿಯವರ ಆಡಳಿತ ಚೆನ್ನಾಗಿದೆ.
ಖಂಡಿತ ಸರ್, ಅದು ನೀವೇ ಒಂದು ಕ್ವಶನ್ ಮಾರ್ಕ್ ಹಾಕೋಬಿಡ್ಬೇಕು.
ಎಲ್ಲೂ ಬೆರಳು ಮಾಡಿ ತೋರ್ಸಂಗಿಲ್ವ?
ಯಾಕಂದರೆ ಸರ್, ಈಗ ಬೆರಳು ಮಾಡಿ ತೋರಿಸೋದು ಅಂದರೆ ಯಾರೂ ಇಲ್ಲಿ ಪ್ರಾಂಪ್ಟಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಂಗಿಲ್ಲ.
ಯಾಕಂದರೆ ಸುಮಾರು ಜನ ಈಗ ಎಲ್ಲ ಟಾಂಟ್ ಮಾಡ್ತಾರೆ,
ಯಾಕಂದರೆ ಒಂದಲ್ಲ ಒಂದು ರೀತಿ ತಪ್ಪು ಇದ್ದೇ ಇರುತ್ತೆ. ಬಟ್ ಹೈಲೈಟಾಗಿ ಇಂಥದೇ ತಪ್ಪು ಮಾಡಿದ್ದಾರೆ ಅಂತ ಏನು ಮೋದಿಯವ್ರ ಬಗ್ಗೆ ಯಾರು ಅಷ್ಟೊಂದು ಇದು ಮಾಡೋಂಗಿಲ್ಲ. ಕೆಲಸ ಮಾಡಿದ್ದಾರೆ, 60-70% ಅವ್ರದ್ದು ಕೆಲಸ ಇದೆ. ಆಮೇಲೆ ಇವತ್ತು ಮಿಲ್ಟ್ರಿ ತಗೊಳ್ಳಿ, ಮಿಲ್ಟ್ರೀಲಿ ಏನಾರು ಅಂದರೆ ಮೋದಿಯವ್ರದ್ದು ಡಿಸಿಷನ್ ಹೇಗಿದೆ, ರೋಡ್ಸ್ ತಗೊಳ್ಳಿ, ಇನ್ನು ಬೇರೆ ಬೇರೆ ಕೆಲಸದಲ್ಲಿ ತಗೊಳ್ಳಿ. ಆಮೇಲೆ ಇಡೀ ನಮ್ಮ ಇಂಡಿಯಾ ಬಿಟ್ಟು ಮುಂಚೆ ಹಳಬ್ರು ಏನು ಹೇಳಿದ್ರು, ಮನಮೋಹನ್ ಸಿಂಗ್ ಅವರೆಲ್ಲ ಇದ್ರಲ್ಲ, ಆವಾಗ ಏನೇ ಒಂದು ಫಂಕ್ಷನ್ ಹೋದರೆ ಅವರೆಲ್ಲ ಹಿಂದೆ ಲೈನಲ್ಲಿ ಇರ್ತಿದ್ರು. ಇವತ್ತು ಇಡೀ ಇಂಡಿಯಾ ವರ್ಲ್ಡಲ್ಲೇ ಮೋದಿಯವರು ಅಂದ ತಕ್ಷಣ ಅವ್ರಿಗೆ ಫಸ್ಟು ಪ್ರಿಫರೆನ್ಸ್ ಕೊಡ್ತಾರೆ. ಅದು ಮೇಯ್ನ್ ಬೇಕಾಗಿರೋದು.
ಅವರಿರೋ ಕಡೆ ಬರ್ತಾರೆ.
ಅವ್ರು ಇರೋ ಕಡೆಗೆ ಅವ್ರು ಬರ್ತಾರೆ, ಬೇರೆ ಕಂಟ್ರೀಸ್ ಅವರೆಲ್ಲರೂ ಹುಡ್ಕೊಂಬರ್ತಾರೆ. ದೊಡ್ಡ ದೊಡ್ಡ ಕಂಟ್ರೀಲಿ ಈಗ ಜರ್ಮನಿ ಲಾಸ್ಟ್ ಟೈಮ್ ಇದರಲ್ಲೆಲ್ಲ ಪ್ರಾಬ್ಲಮ್ ಆದಾಗ ಇವ್ರ ಸಂಧಾನಕ್ಕೆ ಇವ್ರನ್ನ ಕರೀತಾ ಇದ್ದಾರೆ. ಅದು ಮೇಯ್ನ್. ಹಂಗೆ ಆ ವ್ಯಕ್ತಿತ್ವ ನೋಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಆ ವ್ಯಕ್ತಿ ಹೆಂಗೆ ಏನು ಕೆಲಸ ಮಾಡ್ತಾರೆ ಅನ್ನೋದು.
ರಾಮ ಮಂದಿರದ ಏನಾದರೂ ಎಫೆಕ್ಟ್ ಆಗುತ್ತೆ ಸರ್ ಈ ಎಲೆಕ್ಷನ್?
ರಾಮ ಮಂದಿರದ್ದು ಎಫೆಕ್ಟ್ ಆಗುತ್ತೆ ಅಂದರೆ ಈಗ ಹೇಳಿದ್ನಲ್ಲ ಸರ್, ಈಗ ಅವ್ರು ಕೆಲಸ ಮಾಡಿರೋದು ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಬಟ್ ಈ ಕೆಲಸ ಮಾಡಿದ್ದೀವಿ ಅಂತ ಅವ್ರು ಎಲ್ಲೂ ನಿಮಗೆ ಎಲೆಕ್ಷನ್ ಟೈಮಲ್ಲಿ ಹೈಲೈಟ್ ಎಲ್ಲೂ ಮಾಡ್ಕೋತಾ ಇಲ್ಲ. ನಾನು ಈ ಕೆಲಸ ಮಾಡಿದ್ದೀನಿ, ನಾನು ಇದನ್ನು ಮಾಡಿದ್ದೀನಿ, ನಾನು ಇದಕ್ಕೋಸ್ಕರ ನೀವು ಓಟ್ ಹಾಕ್ಕೊಡಿ ಅನ್ನೋದು ಎಲ್ಲೂ ಇವತ್ತು ಗಂಟನೂ ಅವ್ರು ಏನೇನು ಕೆಲಸ ಮಾಡ್ಕೊಂಬಂದಿದ್ದಾರೆ ಆ ಕೆಲಸನ ಎಲ್ಲೂ ನಿಮ್ಗೆ ಹೈಲೈಟ್ ಮಾಡಿ ತೋರಿಸ್ತಾ ಇಲ್ಲ. ಅದೇ ಅವ್ರ ಪ್ಲಸ್ಸು ಇದು.
ಈ ಗ್ಯಾರಂಟಿಗಳು ಯಾಕೆಂದರೆ ಕಳೆದ ಬಾರಿ MLA ಎಲೆಕ್ಷನಲ್ಲಿ BJPಗೆ ಒಳ್ಳೆ ಒಲವೇ ಇತ್ತು, ಗ್ಯಾರಂಟಿಗಳು ಕೊಟ್ಟ ಮೇಲೆ ಪೂರ್ತಿ ಚೇಂಜ್ ಆಗುತ್ತೆ ಚಿತ್ರಣ.
ಏನು ಮಾಡ್ತೀರಾ, ಹೆಂಗಸರು ಮನೇಲಿ ಹೆಂಗಸ್ರುಗಳು ಯಾರ ಮಾತು ಕೇಳಲ್ಲ. ಅವ್ರಿಗೇನಂದರೆ 2000 ಕೊಡ್ತಾರೆ ಅಂದ ತಕ್ಷಣ ನಮ್ಮ ಮಾತು ಗಂಡನ ಮಾತೇ ಕೇಳಲಿಲ್ಲ ಅವರು. ಹಂಗಾಗಿ ಇವತ್ತು ಅವರೇ ಅನುಭವಿಸ್ತಾ ಇದ್ದಾರೆ. ಈಗ ಅವ್ರು ಎಲ್ಲಿಂದ ಎಲ್ಲರೂ ಹೊರಗಡೆ ಹೋಗಬೇಕು ಅಂದರೆ ಒಂದು ಬಸ್ಸಲ್ಲಿ ಹೋಗಿ ಅಂದರೆ ಬೇಡ ಬೇಡ ನನ್ನ ಕೈಲಿ ಆಗಲ್ಲ, ಅವ್ರ ಹತ್ರ ಜಗಳ ಆಡಬೇಕಲ್ಲ, ಬರೀ ಆ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕೆ ಆ ಬಸ್ಸು ಕಾಯ್ಕೊಳ್ಳೋದಿರಲಿ, ಅಲ್ಲಿ ಜಗಳ ಆಡ್ಕೊಂಡು ಒಬ್ಬೊಬ್ಬರು ಹೊಡೆದಾಡ್ಕೊಂಡು ಸಾಯ್ತಾ ಇದಾರಲ್ಲ, ಅದನ್ನು ನೋಡಿ ಯಾರೂ ಹೋಗ್ತಾಯಿಲ್ಲ ಹೆಂಗಸ್ರುಗಳು.
ಇಲ್ಲಪ್ಪ ನಾವು
ಫ್ರೀ ಇದ್ದರೂ ಬೇಡ ನಮಗೆ, ಆರಾಮಾಗಿ ಬೇರೆ ಯಾವ್ದ್ರಲ್ಲಾರು ಹೋಗ್ತೀವಿ ನಾವು ಅಂತಾರೆ. ಆ ಥರ ಪರಿಸ್ಥಿತಿ ಆಗಿದೆ ಇವತ್ತು. ಎಷ್ಟೋ ಜನ ನೀವು ಮೈಸೂರು ಬೆಂಗಳೂರು ಟ್ರಾವೆಲ್ ಮಾಡಿ ನೋಡಿ, ಬಸ್ಸಲ್ಲಿ ಹೋಗೋದೇ ಕಮ್ಮಿ ಆಗ್ಬಿಟ್ಟಿದೆ. ಟ್ರೈನಲ್ಲಿ ಹೋಗೋರು ತುಂಬ ಜನ ಇದ್ದಾರೆ, ದುಡ್ಡು ಕೊಟ್ಬಿಟ್ಟೆ ಹೋಗ್ತಾರೆ, ಯಾಕಂದರೆ ನೆಮ್ಮದಿಯಾಗಿ ಹೋಗ್ಬೋದು ಅಲ್ಲಿ ಅಂತ. ಈ ಇದರಲ್ಲಿ ಬಸ್ಗಳು ಕಮ್ಮಿ ಮಾಡಿ ಫ್ರೀ ಕೊಟ್ಟವರೇ ಏನು ಮಾಡಿದ್ದಾರೆ, ಹೋಗೋ ಬಸ್ಗಳು ಕಮ್ಮಿ ಮಾಡಿದ್ದಾರೆ. ಕಾಲೇಜ್ ಸ್ಟೂಡೆಂಟ್ಗಳು ಹೆಣ್ಮಕ್ಳುಗಳಿಗೆಲ್ಲರಿಗೂ ಹೋಗೋಕ್ಕೆ ತೊಂದರೆ ಆಗಿದೆ ಇವತ್ತು. ಎಷ್ಟು ದಿನ ನೀವು ಟಿವಿಲಿ ನಮ್ಮ ಇದ್ರ ಅಪ್ಡೇಟಲ್ಲಿ ವಾಟ್ಸಪ್ಗಳಲ್ಲೆಲ್ಲ ಹಾಕ್ತಾರಲ್ಲ, ಎಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ ಅದನ್ನು ನೋಡಿದಾಗಲೇ ಗೊತ್ತಾಗುತ್ತೆ.
ಈ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಹೇಳ್ತಾರಲ್ಲ ಸರ್, ಇದು ಇವ್ರಿಗೆ BJP ಅವ್ರಿಗೆ ಅಷ್ಟು ದುಡ್ಡು ಬಂತು.
ಅವ್ರಿಗೇನಾಗ್ತಿದೆ ಅಂದರೆ ಆ ದುಡ್ಡು ಅವ್ರಿಗೆ ಯುಟಿಲೈಸ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ವಲ್ಲ. ಈ ಕೆಲವು ಮುಂಚೆ ಏನಾಗ್ತಾಯಿತ್ತು, ಕೆಲವು ಕಂಪ್ನೀಸು ಅವ್ರು ಇವರೆಲ್ಲ ಸ್ಪಾನ್ಸರ್ ಅಂತ ಕೊಟ್ಟಾಗ ಅರ್ಧ ಕೆಲ್ಸಕ್ಕೆ ಬರೋದು, ಇನ್ನು ಅರ್ಧ ಮನೆಗೆ ಹೋಗ್ತಾಯಿತ್ತು ದುಡ್ಡು.
ಈಗ ಆ ರೀತಿ ಆಗಲ್ಲ, ಎಲ್ಲ ಲೆಕ್ಕಾಚಾರ ತೋರಿಸ್ಬೇಕು ಅಂದಾಗ ನೀವು ಎಲ್ಲಿಂದ ತೋರಿಸ್ತೀರ ಲೆಕ್ಕನ? ಇಲ್ಲ ಅಟ್ಲೀಸ್ಟ್ ನೀವು ಆ ಬರೋ ಅಂಥ ಅಮೌಂಟ್ನ ಏನಾದ್ರು ಯುಟಿಲೈಸ್ ಮಾಡಿದ್ದೀನಿ ಅಂದರೆ ನೀವು ತೊಗೊಂಡಿದ್ದಕ್ಕೆ ಸಾರ್ಥಕ ಆಗುತ್ತೆ.
ಹೌದು, ಅವ್ರು ಲೀಗಲೈಸ್ ಮಾಡಿರೋದು ಸರಿಯಲ್ಲ.
ಕೆಲಸನೇ ಮಾಡಲ್ವಲ್ಲ ನೀವು. 100% ಸರಿನೇ ಅದು.
ಯಾಕಂದರೆ ಕೆಲವರು ಕಾಂಗ್ರೆಸ್ ಅವರು ಇಲ್ಲ ತಪ್ಪು, ಇದು ಬೇಡ, ಮಾಡಬಾರ್ದಾಗಿತ್ತು.
ಇಲ್ಲ ಇಲ್ಲ ಇಲ್ಲ, ಲೆಕ್ಕಾಚಾರ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಲ್ವ ಸರ್, ನೀವೇನು ಮಾಡ್ತಾಯಿದ್ದೀರ ಅನ್ನೋದು. ಈಗ ನಿಮ್ಮ ಕಡೆಯಿಂದ ಈಗ ನಿಮ್ಮದೇ ಒಂದು ಪವರ್ TV ಏನೋ ಒಂದು ನಿಮ್ಮ ಚಾನಲಿಂದ ಒಂದು ಸ್ಪಾನ್ಸರ್ ಮಾಡಿದ್ದೀರ, ಆ ದುಡ್ಡು ಎಲ್ಲಿಗೋಯ್ತು ಅನ್ನೋದು ನಮ್ಮ ಜನಗಳಿಗೆ ಗೊತ್ತಾಗಬೇಕಲ್ವ? ಅಟ್ಲೀಸ್ಟ್ ನಿಮಗೆ ಆದರೂ ಗೊತ್ತಾಗ್ಬೇಕು ತಾನೆ. ಅದು ಲೆಕ್ಕ ಕೊಡೋದ್ರಲ್ಲಿ ಏನು ತಪ್ಪಿದೆ?
ಈಗ 1 ಲಕ್ಷ ಬಾಂಡ್ ಬಗ್ಗೆ ಏನು ಹೇಳಿದರೆ 1 ಲಕ್ಷ ರೂಪಾಯಿ ಹೆಣ್ಮಕ್ಳು ಕೊಡ್ತಾರಂತೆ. ಫುಲ್ ದೊಡ್ಡ ಆಫರ್, ಬಿಗ್ ಆಫರ್ ಇದು.
ಅವ್ರು ಏನಂದರೆ ಈಗ ಅವ್ರು ಏನೇನು ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ಸು ಈಗ ಏನೇನು ಆಶ್ವಾಸನೆ ಕೊಡ್ತಾಯಿದ್ದಾರಲ್ಲ, ಎಲ್ಲರೂ ಅವ್ರವ್ರದ್ದು ಆಸ್ತಿ ಗೀಸ್ತಿ ಮಾರಿ ಕೊಡೋಂಗಿದ್ರೆ ತುಂಬ ಸಂತೋಷ, ನಮಗೂ ಸಂತೋಷ ಆಗುತ್ತೆ. ಅದಾದ್ಬಿಟ್ಟು ನಮ್ಮ ದುಡ್ಡನ್ನ ತೆಗ್ದು ನಮಗೆ ಕೊಡೋಕೆ ಅವರೇ ಹಾಕ್ಬೇಕಾ? ಈಗ ನೋಡಿ 2000 ಮಾಡಿದ್ರು, ಇಲ್ಲಿ ಹೊರ್ಗಡೆ ಅದಕ್ಕೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದ್ದಾರೆ. ಒಂದು ರಿಜಿಸ್ಟ್ರ್ ಮಾಡೋಕೆ ಹೋಗ್ತೀರಾ, 1 to double triple ಆಗಿದೆ.
ಹೌದು
ಆ ದುಡ್ಡೆಲ್ಲ ಎಲ್ಲ ಹೋಗ್ತದೆ. ಈಗ ನಾರ್ಮಲಾಗಿ ಡ್ರಿಂಕ್ಸ್ ಮಾಡ್ತಾಯಿದ್ದವರು ಒಂದು ಲೋಕಲ್ ಇವತ್ತೇನೋ ಒಬ್ಬ ಗಾರೆ ಕೆಲಸ ಮಾಡೋನು ಒಂದು ಕಷ್ಟಪಟ್ಟು ಬೆಳಗ್ಗೆಯಿಂದ ದುಡ್ದು ಸಂಜೆ ಹೋಗಿ ಒಂದು ಕ್ವಾಟ್ರ್ ಏನೋ ಅವರು ಒಂದು 100 ರೂಪಾಯಿ 150 ರೂಪಾಯಿ ಅದು ಕುಡಿತಾಯಿದ್ರು. ಈಗ 100 ರೂಪಾಯಿ ಇದ್ದಿದ್ದು 150 ರೂಪಾಯಿ ಮಾಡಿದ್ದಾರೆ. ಅಂಥದ್ದು ದಿನಕ್ಕೆ 50 ರೂಪಾಯಿ ಅಂದರೆ ತಿಂಗ್ಳಿಗೆ ಎಷ್ಟಾಯ್ತು ಹೇಳಿ? ಆ ದುಡ್ಡನ್ನ ನೀವು ನಾನು ಕೊಟ್ಟೇ ಕೊಡ್ತೀನಿ. ನಾನು ಆ ಥರ ಆಶ್ವಾಸನೆ ಕೊಟ್ಟರೆ ನಾವು ಈ ಥರ ದುಡ್ಡು ತೊಗೊಂಡು ಒಂದು ಅದರಲ್ಲಿ ಉಲ್ಟಾ ಅವ್ರಿಗೆ ಮಿಗುತ್ತೆ ಇನ್ನೂ ದುಡ್ಡು. ಕಮರ್ಷಿಯಲ್ ಎಲ್ಲರಿಗೂ ಜಾಸ್ತಿ ಆಯಿತು.
ಹೌದು.
ಈಗ ನೋಡಿ ಇದೆಲ್ಲ ಮುಗೀಲಿ, ಎಲೆಕ್ಷನ್ ಮುಗಿದ್ರೆ ಮತ್ತೆ ಎಲ್ಲ ಮತ್ತೆ ತೊಗೊಂಡೇ ತೊಗೋತಾರೆ ಆ ದುಡ್ಡನ್ನೆಲ್ಲ ರಿಟರ್ನ್ ನಮ್ಮ ಹತ್ರ ಅಂತ ಯಾವುದೇ ಕಾರಣಕ್ಕೂ ಬಿಡೋಲ್ಲ. ಈಗ ಕಾಂಗ್ರೆಸ್ ಪಕ್ಷದವ್ರಿಗೆ ಗೊತ್ತಿರುತ್ತೆ ಎಷ್ಟು ದಿನಕ್ಕೆ ಕ್ಯಾನ್ಸಲ್ ಮಾಡ್ಕೋತಾರೋ ಏನೋ ಗೊತ್ತಿಲ್ಲ, ನೋಡೋಣ ಎಷ್ಟು ದಿನ ಬರುತ್ತೆ ಅನ್ನೋದು.
ಅಂದರೆ ಮೋದಿ ಅವರು ನೆಕ್ಸ್ಟ್ ಟರ್ಮ್ ಬರಲಿ ಅವರೇ.
ಖಂಡಿತ ಬರಲಿ ಅನ್ನೋದೇ ನಮ್ಮ ಆಸೆ.
ಹ್ಞೂ ಹ್ಞೂ.
ಎಲ್ಲರೂ ಕಡ್ಡಾಯವಾಗಿ ಬರೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಕಳ್ಕಳಿ ಕೇಳ್ಕೊತೀವಿ.